Hi friends, welcome to my Ashwini AR Kannada YouTube channel. ಹಾಗೆ ಫ್ರೆಂಡ್ಸ್, ಊರಿಂದ ಮಾರಿ ಕಣಿವೆ ಕೆರೆಯಿಂದ ನಮಗೆ ಮೀನು ಕೊಟ್ಟು ಕಳಿಸಿದ್ರು, ಗೌರಿ ಮೀನು. ನೋಡಿ ಫ್ರೆಂಡ್ಸ್, ಎರಡಿದ್ದಾವೆ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ತೊಗೊಂಬಂದಿದ್ರು. ನಾವು ಇನ್ನೊಂದು ಸಲ ಎಲ್ಲ ವಾಶ್ ಮಾಡಿಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ. ಇದಕ್ಕೆ ಬೇಕಾಗಿರೋದು ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಒಂದೆರಡು ಲವಂಗ, ಒಂದು ಏಲಕ್ಕಿ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ನಾವು ಹುಣಸೆಹಣ್ಣು ಒಂದು ಹಿಡಿಯಷ್ಟು ತೊಗೋಬೇಕು. ಹುಣಸೆಹಣ್ಣು ಸ್ವಲ್ಪ ಮುಂದಾಗೆ ಹಾಕೋಬೇಕು, ಯಾಕೆಂದರೆ ಸ್ವಲ್ಪ ಹುಳಿಯಾಗಿ ಚೆನ್ನಾಗಿರುತ್ತಲ್ವ ಮೀನು ಸಾಂಬಾರು, ಅದಕ್ಕೆ. ಈಗ ಅದನ್ನು ರುಬ್ಕೊಂಬರೋಣ. ಅದಾದಮೇಲೆ ಇದಕ್ಕೆ ಖಾರದ ಪುಡಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು, ಸಾಂಬಾರು ಪುಡಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀವಿ. ಇಷ್ಟ ಇಷ್ಟು ತೊಗೊಂಡ್ರೆ ಸಾಕು. ಇದನ್ನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀವಿ. ಅದನ್ನು ಇದನ್ನೇನು ಮಿಕ್ಸಿ ನಾವು ರುಬ್ಕೊಳಲ್ಲ, ಅದನ್ನು ಒಂದೇ ರುಬ್ಕೊಂಬಂದಿರೋದು. ಇದನ್ನು ಹಾಗೆ ನೀರು ಹಾಕ್ಬಿಟ್ಟು ನಾವು ನೀಟಾಗಿ ಕಲಿಸ್ಕೋಬೇಕು ಕ್ಲೀನಾಗಿ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಬಿಟ್ಟು ಇದೆರಡನ್ನು ಸಹ ನಾವು ಮಿಕ್ಸ್ ಮಾಡ್ತೀವಿ. ಮತ್ತು ಸಪ್ ಸಪ್ರೇಟಾಗಿ ಏನು ಒಗ್ಗರಣೆಗೆ ಹಾಕಲ್ಲ. ಇದಕ್ಕೂ ಇದನ್ನು ಅದನ್ನು ಸೇರಿಬಿಟ್ಟು ಒಂದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅನ್ನು ಉಪ್ಪು ಎಲ್ಲ ಹಾಕ್ಕೊತೀವಿ. ನೋಡಿ, ಉಪ್ಪು ಹಾಕ್ ಉಪ್ಪು ಹಾಕ್ತಾಯಿದ್ದೀನಿ ಇವಾಗ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತೆ ಮತ್ತೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತೆ ಮತ್ತೆ ನೀವು ಸಾಂಬಾರು ಮಾಡ್ಬೇಕಾದ್ರೆ ಮಿಸ್ಸ ಮರೆತು ಸಹ ಹಾಕೋಕೆ ಹೋಗ್ಬೇಡ್ರಿ. ಅಕಸ್ಮಾತ್ ಹಂಗೂ ನೀವು ಮರಿತೀರ ಅಂದರೆ ಆ ಟೈಮಲ್ಲೇ ಹಾಕ್ಕೊಳ್ಳಿ, ಇವಾಗಲೇ ಹಾಕೋಬೇಕು ಅಂತ ಏನಿರಲ್ಲ. ಹಾಗೆ ಒಂದು ಪಾತ್ರೆ ಇಟ್ಬಿಟ್ಟು ಎಣ್ಣೆ ಕಾದ್ಮೇಲೆ ಆ ರುಬ್ಬಿನ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗೋ ರೀತಿಯಾಗಿ ಎಣ್ಣೆ ಬಿಟ್ಕೊಳೋ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಒಂದೆರಡು ಲೋಟಷ್ಟು ಮೂರು ಲೋಟಷ್ಟು ನೀರು ಇವಾಗಲೇ ನೋಡೋಕೆ
ಇವಾಗಲೆಲ್ಲ ಕರೆಕ್ಟಾಗಿ ನೋಡಿ ಹಾಕ್ಕೋಬೇಕು. ಯಾಕೆಂದರೆ ಫಿಶ್ ಹಾಕಿದ ಮೇಲೆ ಮತ್ತು ಅದೆಲ್ಲ ಕ್ಲೀನಾಗಿ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ, ಮತ್ತು ಪಾತ್ರೆ ತುಂಬ ಫುಲ್ ಆಗುತ್ತೆ ಅದೇ ಕ್ಲೀನಾಗಿ. ಹಂಗಾಗಿ ನೀರನ್ನ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಈ ಫಿಶ್ನ ಇವಾಗ ಹಾಕೊ ಒಂದೊಂದಾಗಿ ಹಾಕ್ಕೊಳ್ಳೋಣ.
ಅದು ಮುಳುಗ್ಕೊಳ್ಳುತ್ತೆ ನೀಟಾಗಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಮೀನನ್ನ. ಇವಾಗ ಅದನ್ನು ಚೆನ್ನಾಗಿ ಅದು ಮಳ್ಳಿದ ಮೇಲೆ ಒಂದೊಂದೇ ಒಂದೊಂದೇ ಸಪ್ರೇಟಾಗಿ ಹಾಕ್ಕೊತ ಬರಬೇಕು. ದೂರ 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 ಹಾಕ್ಬೇಕು ಅದನ್ನು ಕ್ಲೀನಾಗಿ. ಅದನ್ನ ಹಾಕ್ಬಿಟ್ಟು ಮತ್ತೆ ನೀವು ಮಳ್ಸ್ಕ ಮಳ್ಸೋಕೋಬೇಡಿ. ಒಂದೇ ಒಂದು ಕುದಿ ಬಂದ ತಕ್ಷಣ ಮುಚ್ಚಿ ಕೈ ಬಿಟ್ಬಿಡಿ ಸಾಕು. ಒಂದು ಅರ್ಧ ಗಂಟೆ ಕ್ಲೀನಾಗಿ ಬಿಟ್ಟುಬಿಡಿ ತಣ್ಣಗಾಗೋಕ್ಕೆ. ಆವಾಗ ಅದು ತಣ್ಣಗಾದ್ಮೇಲೆ ತಿಂದಾಗಲೇ ಅದು ಟೇಸ್ಟ್ ಸಖತ್ತಾಗಿರುತ್ತೆ. ಮತ್ತೆ ಅದು ಮುಳುಗಿಲ್ಲ ಅಂತ ನೀರು ಗೀರು ಏನೂ ಆ್ಯಡ್ ಮಾಡೋಕ್ಕೋಗ್ಬೇಡಿ. ಇಷ್ಟೇ ಮೀನು ಸಾಂಬಾರು ಮಾಡೋದು, ಸಖತ್ತಾಗಿರುತ್ತೆ ಮಾತ್ರ, ಟೇಸ್ಟು ಸೂಪರಾಗಿತ್ತು. ನೀವು ಯಾರೆಲ್ಲ ಪ್ಲೀಸ್ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನನಗೆ ಹೇಳಿ, ಕಮೆಂಟ್ ಮಾಡಿ ಹೆಂಗಿತ್ತು ಅಂತೇಳಿ. ಮೀನು ಸಾಂಬಾರು ಸಖತ್ತಾಗಿತ್ತು ಮಾತ್ರ. ನೋಡಿ, ಈ ರೀತಿಯಾಗಿ ನೀಟಾಗೆಲ್ಲ ಒಂದೊಂದೇ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಅದನ್ನು ಮುಚ್ಚಿ ಕ್ಲೋಸ್ ಮಾಡಿ ಕೈ ಬಿಡಬೇಕು ಫ್ರೆಂಡ್ಸ್. ಸಖತ್ತಾಗಿತ್ತು ಮಾತ್ರ. ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ ಹೆಂಗಿತ್ತು ಅಂತೇಳಿ, ಸಖತ್ತಾಗಿ ಬಂದಿತ್ತು ಅಂತ ಹೇಳ್ತೀರಾ. ಇಷ್ಟೇ, ತುಂಬ ಈಸಿ ರೆಸಿಪಿ. ಏನು ಅದಕ್ಕೆ ಮೀನು ಸಾಂಬಾರು ಹೆಂಗಪ್ಪ ಮಾಡೋದು ಅನ್ನೋದು ಏನು ರಿಸ್ಕ್ ಇಲ್ಲ. ಆರಾಮ್ಸೆ ಆರಾಮಾಗಿ ಕೂಲಾಗಿ ಮಾಡ್ಬೋದು. ನೋಡಿ, ಎಷ್ಟು ಈಸಿಯಾಗಿ ಆಯ್ತಲ್ವ. ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ರೆಸಿಪಿ ವಿಡಿಯೋ ವಿಡಿಯೋ ಬೇಕಾದರೆ ರೆಸಿಪಿ ವಿಡಿಯೋ ಹಾಕ್ತೀವಿ. ಡೈಲಿ ವ್ಲಾಗ್ ಹಾಕ್ರಿ ಅಂದರೆ ಡೈಲಿ ವ್ಲಾಗ್ನ ಸಹ ನಿಮಗೆ ಹಾಕ್ತೀನಿ. ನೋಡಿ, ಸಾಂಬಾರು ಮಾತ್ರ ಸಖತ್ತಾಗಿದೆ. ನೋಡಿ, ತಿನ್ನಬೇಕು ಅನ್ನಿಸ್ತಿದೆ ಇಲ್ಲ ಅಲ್ವಾ? ಓಕೆ, ಬಾಯ್.